ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಹನೂರು ಪಟ್ಟಣ ಪಂಚಾಯಿತಿ ಹನ್ನೆರಡನೇ ವಾರ್ಡಿಗೆ ನಡೆದ ಆರ್ ಎಸ್ ದೊಡ್ಡಿ ಆ, ಹನ್ನೆರಡನೇ ವಾರ್ಡಿಗೆ ನಡೆದ ಚುನಾವಣೆ ಚುನಾವಣೆಯಲ್ಲಿ ಒಟ್ಟು ಐನೂರ ಅರವತ್ತು ಮತಗಳು ಚಲಾವಣೆಗೊಂಡಿದ್ದು, ಅದರಲ್ಲಿ ಆ, ಲತಾಮಣಿ ಜನ ಜಾತ್ಯತೀತ ಜನತಾದಳ ಅವರು ಇನ್ನೂರ ಇಪ್ಪತ್ತೈದು ಮತಗಳನ್ನು, ಲಕ್ಷ್ಮಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಇನ್ನೂರ ಇಪ್ಪತ್ತು ಮತಗಳನ್ನು ಹಾಗೂ ಪಿ ವಸಂತಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನೂರತ್ತು ಮತಗಳನ್ನು ಹಾಗೂ ನೋಟಕ್ಕೆ ಐದು ಮತಗಳು ಬಿದ್ದಿದ್ದು, ಇದರಲ್ಲಿ ಇನ್ನೂರ ಇಪ್ಪತ್ತೈದು ಮತಗಳನ್ನು ಪಡೆದ ಲತಾಮಣಿಯವರು ಐದು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ ಎಂದು ಈ ಮೂಲಕ ನಾನು ಚುನಾವಣಾಧಿಕಾರಿಯಾದ ರಾಮಕೃಷ್ಣ ನಾನು ಘೋಷಣೆ ಮಾಡುತ್ತೇನೆ.
ನನ್ನ ಹೆಸರು ನಾಗೇಂದ್ರ ಅಂತ, ಕೃಷಿ ಅಧಿಕಾರಿ. ಆ, ಕಳೆದ ಒಂದು ಒಂದು ಎರಡು ವಾರದಿಂದ ಹಿಂದೆ ನಾಮಪತ್ರ ಸಲ್ಲಿಕೆ ಹನ್ನೆರಡನೇ ತಾರೀಕಿಂದ ಸ್ಟಾರ್ಟಿಂಗ್ ಆಗಿ ಪಿ ಜಿ ಪಾಳ್ಯ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ವರ್ಗಕ್ಕೆ ನಮಗೆ ಒಂದು ಆ, ಸ್ಥಾನ ಇದಕ್ಕೆ ಎಲೆಕ್ಷನ್ ನಡೆಸೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳ ಆದೇಶದಿಂದ ಒಂದು ಇದು ಬಂದಿತ್ತು. ಆ ನಿಟ್ಟಿನಲ್ಲಿ ನಾವು ಚುನಾವಣೆ ಕಣದಲ್ಲಿ ಮೂರು ಜನ ಉಳಿದಿದ್ರು. ಆ ಮೂರು ಜನರಲ್ಲಿ ನಮಗೆ ಒಟ್ಟು ಮತ ಮತ ಆಗಿರೋದು ಐನೂರ ಇಪ್ಪತ್ತೆಂಟು P G Palya ward number ನಾಲ್ಕನೇ ಇದರಲ್ಲಿ. ಅದರಲ್ಲಿ ಕ- ಅಭ್ಯರ್ಥಿಗಳು ಈ ಈ ಈ ಅಭ್ಯರ್ಥಿಗಳು ಆ, ಈ ಕೆಳಗಿನಂತಿರುತ್ತದೆ. ಎನ್ ಅಪ್ಪಾಜಿ ಮತ್ತೆ ಚೆನ್ನಮಾದ ಪ್ರಭುಸ್ವಾಮಿ ಅವರು. ಎನ್ ಅಪ್ಪಾಜಿ ಅವರು ಇವತ್ತು ನಾವು ಈ ಮತ ಎಣಿಕೆ ಕ- ಇಪ್ಪತ್ತ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮತ ಎಣಿಕೆ ಮಾಡಿದಾಗ ಎನ್ ಅಚ್ಚ ಅಪ್ಪಾಜಿ ಅವರಿಗೆ ಏಳು ಮತ ಬಂದಿದೆ. ಮತ್ತೆ ಚನ್ಮಾದ ಅವರು ಇನ್ನೂರ ಎಪ್ಪತ್ನಾಲ್ಕು ಮತಗಳನ್ನ ಪಡೆದಿರ್ತಾರೆ. ಪ್ರಭುಸ್ವಾಮಿ ಅವರು ಇನ್ನೂರ ಮೂವತ್ತೆಂಟು ಮತಗಳನ್ನು ಪಡೆದಿರ್ತ ಪಡೆದಿರ್ತಾರೆ. ಆ, ಈ ಈ ಇದರಲ್ಲಿ ಈ ಮೂರು ಜನರಲ್ಲಿ ಕ್ರಮವಾಗಿ ಚನ್ನಮಾದ ಅವರು ಆ, ಗ್ರಾಮ ಪಂಚಾಯಿತಿ ಸದಸ್ಯ ಸಾಮಾನ್ಯ ವರ್ಗ ಪಿ ಜಿ ಪಾಳ್ಯ ಗ್ರಾಮಕ್ಕೆ ಆ, ತಮ್ಮ ಸದಸ್ಯ ಸತ್ವವನ್ನು ಪಡೆದುಕೊಳ್ಳಲು ಆ, ಹೆಚ್ಚು ಮತಗಳನ್ನು ಗಳಿಸಿ ಇವರು ಆಯ್ಕೆಯಾಗಿರುತ್ತಾರೆ. ಅಂತರ ಬಂದು ನಮಗೆ ಇಲ್ಲಿ ಟೋಟಲ್ ಇನ್ನೂರ ಮೂವತ್ತೆಂಟು. ಇದರ ಕೆಳಗಿನ ಅಭ್ಯರ್ಥಿ ಪ್ರಭುಸ್ವಾಮಿಯವರು ಇನ್ನೂರ ಇಪ್- ಮೂವತ್ತೆಂಟು ಓಟ್ಗಳನ್ನ ಪಡೆದಿರ್ತಾರೆ. ನಲವತ್ತು ಓಟು ಸುಮಾರು ಒಂದು ಆ, ಮೂವತ್ತು ಸಾರಿ ಮೂವತ್ತ ನಾಲ್ಕು ಓಟಿಂದ ಅವರು ಆ, ಅಂತರ ಮತದಿಂದ ತ ಗೆದ್ದಿರ್ತಾರೆ.
ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಚೆನ್ನೂರು ಚುನಾವಣಾ ಕ್ಷೇತ್ರದ ಚ- ಚುನಾವಣಾ ಕ್ಷೇತ್ರದಲ್ಲಿ ಆ, ಆ, ಮರಣ ಹೊಂದಿ ತೆರವಾಗಿದ್ದ ಆ, ಗ್ರಾಮ ಪಂಚಾಯಿತಿ ಸ- ಸದಸ್ಯರ ಸ್ಥಾನಕ್ಕೆ ನಿಮಿಷ. ನಾನು ಮಹೇಶ್, ಸಹಾಯಕ ಅಭಿಯಂತರರು, ಶ- ಚೆನ್ನೂರು ಚುನಾವಣಾ ಕ್ಷೇತ್ರದ ಆರು ಆಗಿರ್ತೇನೆ. ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಚೆನ್ನೂರು ಚುನಾವಣಾ ಕ್ಷೇತ್ರದಿಂದ ಆ, ತೆರವಾಗಿದ್ದಂಥ ಚುನಾವಣಾ ಗ್ರಾಮ ಪಂಚಾಯತಿ ಆ, ಸದಸ್ಯ ಸ್ಥಾನಕ್ಕೆ ಚುನಾವಣೆಯಾಗಿತ್ತು. ಅದರಲ್ಲಿ ಒಟ್ಟು ಅದರಲ್ಲಿ ಎಂಟುನೂರ ಆರು ಮತಗಳಿರ್ತದೆ. ಅದರಲ್ಲಿ ಒಟ್ಟು ನಾನ್ನೂರ ಹತ್ತು ಕ್ರಮಬದ್ಧವಾಗಿ ಆ, ಮತ ಚಲಾವಣೆ ಆಗಿರ್ತದೆ. ಅದರಲ್ಲಿ ಕವಿತಾ ಅನ್ನೋರಿಗೆ ಇನ್ನೂರ ಎಂಟು, ರಾಜೇಶ್ವರಿ ಅನ್ನೋ ಅನ್ನೋರಿಗೆ ನೂರ ತೊಂಬತ್ತೈದು, ತಿರಸ್ಕೃತವಾದ ಮತ ಏಳಾಗಿತ್ತು. ಇದರಲ್ಲಿ ಕವಿತಾ ಅನ್ನೋರು ಹದಿಮೂರು ಮತಗಳ ಅಂತರದಿಂದ ಜಯ ಜಯರಾಗಿರ್ತಾರೆ.